Audio Jungle. Audio Jungle.
ತುರುವೇಕೆರೆ ತಾಲೂಕಿನ ಸೋರವನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅಕ್ರಮ ನಡೆದಿರುವ ಬಗ್ಗೆ ದೂರು ಕೇಳಿ ಬಂದಿದೆ. ಬಡ ಕೂಲಿ ಕಾರ್ಮಿಕರ ಹೊಟ್ಟೆ ತುಂಬಬೇಕಾದ ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಕೂಲಿ ಹಣ ಬಲಾಢ್ಯರ ಜೇಬು ತುಂಬುತ್ತಾ ಇದೆ. ಸೊರವನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ಹೊಣಕೆರೆ ಗ್ರಾಮದ ಯುವಕರಿಂದ ಕಾಮಗಾರಿಗಳಲ್ಲಿ ನಡೆದಿರುವ ಅಕ್ರಮಗಳ ಬಗ್ಗೆ ಮಾಧ್ಯಮದ ಮುಂದೆ ಬಹಿರಂಗಪಡಿಸಿದ್ದಾರೆ. ಮಾಧ್ಯಮದ ಪ್ರತಿನಿಧಿಯೊಂದಿಗೆ ಹೊಣಕೆರೆ ಗ್ರಾಮದ ಯುವಕ ಮನುಕುಮಾರ್ ಮಾತನಾಡಿದ್ದಾರೆ. ಬೂಟ್ಸ್ ರಂಗಣ್ಣನ ಮನೆಯಿಂದ ಭುವನಹಳ್ಳಿ ಗಂಗಣ್ಣನ ಮನೆವರೆಗೂ ಸಿಸಿ ಚರಂಡಿ ಎಂದು ದಾಖಲೆಯಲ್ಲಿದೆ. ಕಾಮಗಾರಿ ಮಾತ್ರ ಪೂರ್ಣಗೊಂಡಿಲ್ಲ. ಮನೆ ನಿರ್ಮಾಣ ಕಾಮಗಾರಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನೀಡುವ ಕೂಲಿಯ ಹಣ ಮೃತರಾಗಿರುವ ದೊಡ್ಡಮ್ಮ ಎನ್ನುವವರ ಹೆಸರಿನಲ್ಲಿ ಬಿಡುಗಡೆ ಮಾಡಿಸಿಕೊಂಡಿದ್ದಾರೆ. ಹಾಗೆಯೇ ಚೂಡಾಮಣಿ ಎಂಬುವ ಹೆಸರಿನಲ್ಲಿ ಇಲ್ಲದಿರುವ ಹೆಸರಿಗೆ ಜಾಬ್ ಕಾರ್ಡ್ ಖಾತೆಗೆ ಹಣ ಜಮೆಯಾಗಿದೆ. ವಾಸ್ತವ ಎಂದರೆ ಇವರು ಬೆಂಗಳೂರಿನ ವಾಸಿಗಳಾಗಿದ್ದಾರೆ. ವೃದ್ಧರೊಬ್ಬರು ಶೌಚಾಲಯ ನಿರ್ಮಿಸಿ ಸುಮಾರು ಎರಡು ವರ್ಷ ಕಳೀತಾ ಇದ್ದರೂ ಉದ್ಯೋಗ ಖಾತ್ರಿ ಹಣ ಇನ್ನೂ ಕೂಡ ಮಾಡಿಕೊಟ್ಟಿಲ್ಲ ಎಂಬ ಆರೋಪವನ್ನು ಮಾಡಿದರು. ಸೊರವನಹಳ್ಳಿ ಗ್ರಾಮ ಪಂಚಾಯಿತಿ ಇಡೀ ಜಿಲ್ಲೆಯಲ್ಲಿ ಭ್ರಷ್ಟಾಚಾರದಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡ ಪಂಚಾಯಿತಿ ಆಗಿದೆ. ಇದುವರೆಗೂ ಈ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಪಿಡಿಒ ಮತ್ತು ಸಿಇಒ ಗಮನಕ್ಕೆ ತಂದಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಭ್ರಷ್ಟಾಚಾರದಲ್ಲಿ ಎಲ್ಲ ಅಧಿಕಾರಿಗಳು ಶಾಮೀಲಾಗಿರುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಅಂತ ಆರೋಪಿಸಿದರು. ನಮ್ಮದೇ ಗ್ರಾಮದ ಇಬ್ಬರು ಸದಸ್ಯರು ಕಾಮಗಾರಿಯ ಅವ್ಯವಹಾರದಲ್ಲಿ ತೊಡಗಿಸಿಕೊಂಡಿರುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಗ್ರಾಮದ ಯೋಗೇಶ್ ರವರ ಮನೆಯಿಂದ ರಂಗರಾಮಯ್ಯ ಅವರ ಮನೆಯವರೆಗೂ ಸುಮಾರು ಇನ್ನೂರು ಮೀಟರ್ ಸಿಸಿ ಚರಂಡಿ ಕಾಣೆಯಾಗಿದೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಕಾಮಗಾರಿ ಆ ಹಣವನ್ನು ಲಪಟಾಯಿಸಿದ್ದಾರೆ. ಕಾಮಗಾರಿ ನಡೆಯದ ಹಣವನ್ನು ಸರ್ಕಾರಕ್ಕೆ ವಂಚಿಸಿದ್ದಾರೆ ಎನ್ನುವಂಥ ಆಕ್ರೋ ಆರೋಪವನ್ನು ಮಾಡಿದರು. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳವರಿಗೆ ಮಾಹಿತಿ ಹಕ್ಕಿನಡಿಯಲ್ಲಿ ಕಾಮಗಾರಿಗಳ ಬಗ್ಗೆ ವಿವರ ಕೇಳಿ ಮತ್ತು ಪ್ರಮಾಣೀಕೃತ ನಕಲು ಪ್ರತಿಯನ್ನು ಕೋರಿ ತಿಂಗಳು ಕಳೆದರೂ ಕೂಡ ಮಾಹಿತಿ ನೀಡಲು ಅಲಿಸ್ತಾ ಇದ್ದಾರೆ. ಡಾಟಾ ಎಂಟ್ರಿ ಆಪರೇಟ್ನಿಂದಲೇ ಅಕ್ರಮ ಬಿಲ್ಲುಗಳು ನಡೀತಾ ಇರುವುದು ಅಂತ ಆರೋಪಿಸಿದ್ದಾರೆ. ಇನ್ನು ನಾವುಗಳು ಲೋಕಾಯುಕ್ತಕ್ಕೆ ದೂರು ನೀಡಲು ಸಿದ್ಧರಿದ್ದೇವೆ. ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡಿರುವವರಿಗೆ ತಕ್ಕ ಪಾಠ ಕಲಿಸಬೇಕು ಅಂತ ಮಾಧ್ಯಮಗಳೊಂದಿಗೆ ಮಾಹಿತಿ ಹಂಚಿಕೊಂಡರು. ಇನ್ನಾದರೂ ಅಕ್ರಮದಲ್ಲಿ ಭಾಗಿಯಾಗುವ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ತಾರ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ಬಾಯ್ ಕಡೆ.
ಹೇಳಿ ಸರ್.
ಏನು ಸಮಾಚಾರ?
ಇಲ್ಲೂ ಒಂದು ಪಾಂಡಸಂದ್ರ ರೋಡಿಗೆ ಹೋಗಿ ಹೇಳ್ತೀನಿ. ಅಲ್ಲಿ ಎ ಟಿ ಎಮ್ ಐತೆ ನೋಡಿ ಒಂದು Karnataka bank, Karnataka bank A T M.
ಯೋಗೀಶಣ್ಣನ ಮನೆ ರೋಡ್ ಇಲ್ಲಿ.
ಅದ್ರ ಪಕ್ಕ ಒಂದು ಅಂಗಡಿ.
ಕೆನೆ ಮರ ಒಂದಲ್ಲ, ಮುಂದೆ.
ಇಲ್ಲ.
ಮೋರಿನ ಚರಂಡಿನ ಇಲ್ಲಿಂದ ಇತ್ತಾಗ ಮಾಡಿಲ್ಲ, ಈ ಮನೆವರೆಗೂ ಮಾಡಿದ್ದಾರೆ, ಈ ಮನೆವರೆಗೂ ಮಾಡ್ಕೊಂಡಿದ್ದಾರೆ.
ಈಗ ಒಟ್ಟಿಗೆ ದುಡ್ಡು ಡ್ರಾ ಆಗಿದೆ ಅದಕ್ಕೆ.
ದುಡ್ಡೆಲ್ಲ ಡ್ರಾ ಆಗಿದೆ ಸರ್.
ತಕ್ಕಳವ ಫೋಟೋ ಹೊಡ್ಕೊಳ್ಳಿ.
ಅಲ್ಲಿ ತನಕ ಅಲ್ಲಿ ಚರಂಡಿ ಆಗಿದೆ.
ಹಾಂ, ಅಲ್ಲಿ ಎಮ್ಮೆ ಕಟ್ಟಿದ್ರಲ್ಲ ಆ ನೇರಕ್ಕೆ ಈ ಸೈಡ್ ಚರಂಡಿ ಆಗಿದೆ. ಇದು ಎಣ್ಣೆ ಕಂಬದವರೆಗೂ ಚರಂಡಿ ಆಗಿದೆ.
ಆಯ್ತು, ಬರ್ರಿ ಬನ್ನಿ, ಮುಂದೆ ನಿಂತ್ಕೊ ಬರ್ರಿ, ಬಂದು ಬರ್ರಿ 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 ಈ ಕಡೆ.
ಇನ್ನೊಬ್ಬರನ್ನ ಉತ್ಪತ್ತಿ ಮಾಡ್ಯಾರ,
ಮತ್ತೆ ಸೃಷ್ಟಿ ಮಾಡಿದ್ದಾರೆ.
ಹಾಂ, ಇಲ್ಲಿ ದಯಾಣ್ಣ ಅಂತ ಇದ್ದಾರೆ, ಅವರಮ್ಮನ್ನ
ಸೃಷ್ಟಿ ಮಾಡಿದಾರೆ, ಅರ್ಥ ಆಯ್ತಾ?
ಗಂಡನ ಹೆಸರು ಚೇಂಜ್ ಮಾಡೋದು.
ಫಲಾನುಭವಿ ಮಾಡಿದ್ದಾರೆ ದೊಡ್ಡಮ್ಮ ಅಂತ ಅವ್ರ ಅಕೌಂಟ್ಗೆ ಹಾಕಿದ್ದಾರೆ.
ವೈಫ್ ಅಂತ ಮಾಡೋದು, ಸತ್ತೋಗಿರೋನ್ನ ಮಗನ್ನ
ಅವ್ರಿಗೆ ಅವ್ರೇನು ಕೆಲಸ ಮಾಡಿಲ್ಲ.
ಅವ್ರೇನು ಕೆಲಸ ಮಾಡಿಲ್ಲ.
ಬೇರೆ ಹೆಸರು ಹಾಕ್ಬಿಟ್ಟು ಸಣ್ಣ ಅಂತ ಮಾಡೋದು. ಆಮೇಲೆ
ಕೆರೆ ಗ್ರಾಮ ಸೊರವನಹಳ್ಳಿ ಗ್ರಾಮ ಪಂಚಾಯತಿ ಬರುತ್ತಿದ್ದು. ಇಲ್ಲಿ ಬೂಡ್ ಸಂಗಪ್ಪನ ಮನೆಯಿಂದ ಬೂನಹಳ್ಳಿ ಗಂಗಣ್ಣನ ಮನೆಯವರೆಗೂ ಎರಡು ಕಡೆ ಚರಂಡಿಯಿಂದ ಮಾಡಿದ್ದಾರೆ ಬಿಲ್ಲಲ್ಲಿ. ಆದರೆ ಅರ್ಧಂಬರ್ಧ ಕೆಲಸ ಆಗಿದೆ, ಇಲ್ಲಿ ಫುಲ್ ಕೆಲಸ ಆಗಿಲ್ಲ, ಫುಲ್ ಬಿಲ್ ಮಾಡ್ಕೊಂಡಿದ್ದಾರೆ.
ಹೇಳಿ ಒಂದೊಂದ ಒಂದಾಗ ಹೇಳ್ತಾ ಹೋಗಿ ಹೇಳ್ತಾ ಹೇಳ್ತಾ ಹೋಗಿ.
ಮತ್ತೆ ಮನೆದೊಂದು ನಮ್ಮ ಅಜ್ಜಿಯವ್ರದೇನೆ ದೊಡ್ಡಮ್ಮ ಅಂತೇಳಿ ಸತ್ತೋದ್ಮೇಲೆ ಬಿಲ್ ಮಾಡ್ಕೊಂಡಿದ್ದಾರೆ ಇಪ್ಪತ್ತೇಳು ಸಾವಿರ.
ಊರ ಹೆಸರು ದೊಡ್ಡಮ್ಮ.
ದೊಡ್ಡಮ್ಮ ರಂಗಯ್ಯ ಅಂತ ಸತ್ತೋಗಿ ಎರಡು ವರ್ಷ ಆಗಿದೆ.
ಸತ್ತೋಗಿ ಎಷ್ಟು ದಿವಸ ಆಯಿತು? ಬಿಲ್ ಆಗಿ ಯಾವಾಗ ಆಗಿದೆ?
ಒಂದು ಒಂದು
ಬಿಲ್ಲು ಈಗ ಮೂರು ತಿಂಗಳು ಮುಂಚೆ ಆಗಿದೆ.
ಯಾರ ಹೆಸರಿಗಾಗಿದೆ?
ಒಂದು ವರ್ಷ ಅಲ್ಲಿ
ಅವ್ರವ್ರ ಹೆಸರು ಮೂಡಿಗಿರಪ್ಪನವ್ರಿಗಾಗಿದೆ ಎರಡು ಸಾವಿರದ ಇನ್ನೂರ ಹನ್ನೆರಡು ರೂಪಾಯಿ.
ಎನ್ ಎಮ್ ಆರ್ ತಗೊಂಡಿದ್ದಾರೆ,
ಸಹನಾನವ್ರಿಗೆ ಹಾಕಿದರೆ ಇಲ್ಲ, ಚೂಡಮಣಿನವ್ರಿಗಾಗಿದೆ ಎರಡು ಸಾವಿರದ ನಾನ್ನೂರ ನಲ್ವತ್ತ್ಮೂರು ರೂಪಾಯಿ. ತಿಮ್ಮೇಗೌಡನವ್ರಿಗಾಗಿದೆ ಎರಡು ಸಾವಿರದ ನಾನ್ನೂರ ನಲ್ವತ್ತ್ಮೂರು ರೂಪಾಯಿ. ರಾಜುನವ್ರಿಗಾಗಿದೆ ಎರಡು ಸಾವಿರದ ನಾನ್ನೂರ ನಲ್ವತ್ತ್ಮೂರು ರೂಪಾಯಿ. ಗಂಗಾದೇವಿನವ್ರಿಗಾಗಿದೆ ಎರಡು ಸಾವಿರದ ನಾನ್ನೂರ ನಲ್ವತ್ತ್ಮೂರು ರೂಪಾಯಿ. ಜಗದೀಶ್ ಅನ್ನೋರ್ಗಾಗಿದೆ ಎರಡು ಸಾವಿರದ ನಾನ್ನೂರ ನಲ್ವತ್ತ್ಮೂರು ರೂಪಾಯಿ. ಶ್ವೇತಾ ಅನ್ನೋರ್ಗಾಗಿದೆ ಎರಡು ಸಾವಿರದ ನಾನ್ನೂರ ನಲ್ವತ್ತ್ಮೂರು ರೂಪಾಯಿ. ವೀಣಾ ಅನ್ನೋರ್ಗಾಗಿದೆ ಎರಡು ಸಾವಿರದ ನಾನ್ನೂರ ನಲ್ವತ್ತ್ಮೂರು ರೂಪಾಯಿ. ದೊಡ್ಡಮ್ಮ ಅಂತ ಆಗಿದೆ. ದೊಡ್ಡಮ್ಮ ನಮ್ಮ ಅಜ್ಜಿಯವರಲ್ಲ, ಫಲಾನುಭವಿ ಅಲ್ಲ, ದೊಡ್ಡಮ್ಮ ಬಂದು
ಫಲಾನುಭವಿ
ಸತ್ತೋಗಿದ್ದಾರೆ.
ಸತ್ತೋಗಿದ್ದಾರೆ.
ಏನು ಎರಡು ಸಾವಿರದ ಆರು ಚಿಲ್ಲರೆ ಏನವೆಲ್ಲ?
ಅವೆಲ್ಲ ಅಮೌಂಟು
ಎನ್ ಎಮ್ ಆರ್
ಕೂಲಿ ಮಾಡಿರುವಂತ ಹಣ
ಅಮೌಂಟ್ ಕೂಲಿ ಕೂಲಿ ಅಮೌಂಟು ಅವೆಲ್ಲ
ಅವ್ರು ಯಾರು ಅವ್ರು ನಿಮ್ಗೆ ಗೊತ್ತಾ?
ಅವ್ರು ಯಾರು
ನಮಗೆ ಗೊತ್ತಿಲ್ಲ ಸರ್, ಯಾರು ಅಂತ ಗೊತ್ತಿಲ್ಲ
ಯಾರು ಗೊತ್ತಿಲ್ಲ,
ನಮಗೆ ಗೊತ್ತಿಲ್ಲ.
ನಮಗೆ.
ಹ್ಞೂ
ನಾವು ಕೊಟ್ಟೇ ಇಲ್ಲ ಅದಕ್ಕೆ.
ಆಮೇಲೆ ಕೋನೆಗೌಡ ಅನ್ನೋರ್ಗಾಗಿದೆ, ಎಚ್ ಬಿ ಹೇಮಂತ್ ಅನ್ನೋರ್ಗಾಗಿದೆ. ಇವ್ರು ಯಾರು ನಮಗೆ ಗೊತ್ತಿಲ್ಲ ಸರ್.
ಹ್ಞೂ
ಬಿಲ್ಲು ಮಾಡ್ಕೊಂಡು ತುಂಬ ಭ್ರಷ್ಟಾಚಾರ ಮಾಡಿದ್ದಾರೆ. ಇಲ್ಲಿ ಪಂಚಾಯತಿಲಿ ಪಿ ಡಿ ಒ ಅಧಿಕಾರಿ ಕೇಳಿದ್ರು ಅವರು ಏನು ನಮಗೆ ಮಾಹಿತಿ ಕೊಡ್ತಾ ಇಲ್ಲ, ದಾಖಲಾತಿಗಳನ್ನು ಕೊಡ್ತಾ ಇಲ್ಲ.
ದಾಖಲಾತಿ ಎಲ್ಲೂ ಕೊಡ್ತಾ ಇಲ್ಲ ಸರ್.
ಹ್ಞೂ
ಮತ್ತೆ ಇವಾಗೂ ಕಂಪ್ಲೇಂಟ್ ಕೊಟ್ಟಿದ್ದು ಇವನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ನಮಗೆ, ಪ್ರತಿಕ್ರಿಯೆ ಇಲ್ಲ.
ಇವ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಹೋದ್ರು ಇವ ನಮ್ಮ ಕೈಗೆ ಸಿಗ್ತಾನೆ ಇಲ್ಲ ಬಿಡಿ. ಹೋದ್ರೆ ಸುಮ್ಮನೆ ವಾಪಸ್ ಹೊರಟು ಬರ್ಬೇಕಷ್ಟೆ.
ಅವು ಇನ್ನೇನೇ ಆಗಿದೆ ನಿಮ್ಮೂರಲ್ಲಿ ವ್ಯವಹಾರಗಳು?
ಆ ಯೋಗೀಶ್ ಅಣ್ಣನ ಮನೆಯಿಂದ ರಂಗರಾಮಯ್ಯನ ಮನೆಯವ್ರಿಗೆ ಅಂದ್ಬಿಟ್ಟು ರೋಡ್ ಮಾಡಿದ್ದಾರೆ ಒಂದು ನೂರು ಮೀಟ್ರು ಚರಂಡಿ, ಒಂದು ಅಡಿನೂ ಆಗಿಲ್ಲ ಸರ್ ಚರಂಡಿ.
ಕೆಲಸನೇ ಆಗಿಲ್ಲ. ಕೆಲಸ ಆಗದಲ್ಲೇ
ಬಿಲ್ ಮಾಡ್ಕೊಂಡಾರ.
ಹ್ಞೂ
ಬಿಲ್ ಮಾಡ್ಕೊಂಡಿದ್ದಾರೆ,
ಎಷ್ಟು ಮಾಡ್ಕೊಂಡಿದ್ದಾರೆ ಬಿಲ್ಲು?
ಬಿಲ್ ಮಾಡ್ಕೊಂಡು
ಐದು ಲಕ್ಷದ ನಲ್ವತ್ತ್ಮೂರು ಸಾವಿರ ಸರ್, ಮೆಟೀರಿಯಲ್ಲು ಮತ್ತು ಎನ್ ಎಮ್ ಆರ್ ಎಲ್ಲ ಸೇರಿ ಸರ್.
ನಲ್ವತ್ತು ಸಾವಿರ
ಕೆಲಸನೇ ಆಗಿಲ್ಲ.
ಕೆಲಸ
ಕೆಲಸ ಒಂದು ಅಡಿನೂ ಆಗಿಲ್ಲ ಸರ್.
ಕೆಲಸನೇ ಆಗಿಲ್ಲ.
ಕೆಲಸನೇ ಆಗಿಲ್ಲ ಸರ್. ಎನ್ ಎಮ್ ಆರು ಮತ್ತು ಮೆಟೀರಿಯಲ್ ಬಿಲ್ ಎರಡೂ ಆಗಿದೆ ಸರ್.
ಆಮೇಲೆ ಈ ಯಜಮಾನ್ರದು ಬೂನಳ್ಳಿ ಗಂಗಣ್ಣ ಅಂತ ಹೇಳಿ, ಇವ್ರದ್ದು ಬಾತ್ರೂಮ್ ಕಟ್ಟಿ ಎರಡು ಮೂರು ವರ್ಷ ಆಗಿದೆ. ಇವ್ರಿಗೆ ಒಂದು ಬಾತ್ರೂಮ್ ಬಿಲ್ಲಿಗೆ ದಿನ ಅಲಿತಾ ಇದ್ದಾರೆ. ಯಾರೋ ಒಬ್ರು ಬಾತ್ರೂಮ್ ಬಿಲ್ ಮಾಡ್ಕೊಡಕ್ಕಾಗಿಲ್ಲ. ಹದಿನಾರು ಸಾವಿರ ರೂಪಾಯಿ ದುಡ್ಡು ಕೊಡ್ಸಕ್ಕಾಗಿಲ್ಲ ಒಬ್ಬ ವಯಸ್ಸಾದ ವೃದ್ಧಂಗೆ.
ಅವ್ರು ನಡೆಯೋಕ್ಕಾಗಲ್ಲ ಮನುಷ್ಯಂಗೆ.
ಇಲ್ಲಿಂದ ಪಂಚಾಯತಿ ತನಕ ಹೋಗೋಕ್ಕೂ ಮೂರ್ ಅವರ್ ಬೇಕು ಇವಯ್ಯ.
ಹೆಚ್ಚು ಕಮ್ಮಿ ಏಳ್ನೂರು ದಿವಸ ಎಂಟುನೂರು ದಿವಸ ನಡೆದವನು.
ಸರ್, ಪಂಚಾಯತಿನಲ್ಲಿ ಎನ್ ಎಂ ಆರ್ ಹಗರಣ ಬಹಳ ಇದೆ. ಇಲ್ಲಿ ಒಬ್ರು ಯಾರನ್ನೂ ದೂರಕ್ಕೆ ಇಲ್ಲಿ ನಾವು ಯಾರು ರೆಡಿ ಇಲ್ಲ. ಇಲ್ಲಿ ಒಂದ್ ಕೈಲಿ ಚಪ್ಪಾಳೆನೂ ಹೊಡೆಯೋದಕ್ಕಾಗಲ್ಲ. ಇಲ್ಲಿ ಎಲ್ಲಾ ಸೇರಿ ಅಧಿಕಾರಿಗಳು, ಸದಸ್ಯರು ಎಲ್ಲ ಸೇರಿ ಸರ್ ಈ
ಇಡೀ ಪಂಚಾಯತಿಲಿ ಭ್ರಷ್ಟಾಚಾರ ನಡೀತಾ ಇದೆ. ಒಣಕೆರೆ ಒಂದೇ ಊರಲ್ಲಿ ನಾಲ್ಕು ಮನೆಯನ್ನ ಎನ್ ಎಂ ಆರ್ ದುಡ್ಡನ್ನು ಎತ್ಕೊಂಡಿದ್ದಾರೆ. ನಾಲ್ಕು ಮನೆದ ಎನ್ ಎಂ ಆರ್ ದುಡ್ಡನ್ನು ಎತ್ಕೊಂಡಿದ್ದಾರೆ, ಹೋಗಿಲ್ಲ
ಫಲಾನುಭವಿಗಳು ಹೋಗಿಲ್ಲ.
ಆಮೇಲೆ ಈ ಫಲಾನುಭವಿ ರಾಘವೇಂದ್ರ ಅಂತ ಇವ್ರದ್ದು ಉದಿ ಬದ ಅಂತೇಳಿ ಒಂದು ಸ್ಕೀಮನಲ್ಲಿ ಉದಿ ಬದ ಮಾಡಿರ್ತಾರೆ. ಅದರಲ್ಲಿ ಎಷ್ಟು ದುಡ್ಡು ಬಂದಿದೆ ನಿಮಗೆ?
ಹದ್ ಹದಿನಾಲ್ಕು ಚಿಲ್ಲರೆ ಏನೋ ಬಂದಿದೆ.
ಹದಿನಾಲ್ಕು ಚಿಲ್ಲರೆ ಇವ್ರು ದುಡ್ಡು ಎತ್ಕೊಂಡಿರ್ತಾರೆ. ಇನ್ ಮಿಕ್ಕಿದ್ದ ದುಡ್ಡನ್ನು ಬೇರೆಯವ್ರಿಗೆ ಹಾಕಿ ಅವರು ಎತ್ಸ್ಕೊಂಡಿದ್ದಾರೆ.
ಬೇರೆ ಚೂಡಾಮಣಿ ಮತ್ತು ಎಚ್ ಬಿ ಹೇಮಂತು ಅಂತ.
ಕೇಳು,
ಅವರಿಗೆಲ್ಲ ಬಿದ್ದಿದೆ.
ಇವ್ರು ಇವ್ರು ಯಾರು ಅಂತಾನೆ ಗೊತ್ತಿಲ್ಲ. ಅವ್ರು ಅವರಿಬ್ರು ಅವ್ರಿಗೆ ಅಕೌಂಟಿಗೆ ಬಿದ್ದು ಅವ್ರು ಎತ್ಕೊಂಡಿದ್ದಾರೆ.
ಹ್ಞೂ
ಹೆಚ್ಚು ಸದಸ್ಯರುಗಳು ದುಡ್ಡು ಎತ್ಕೊಂಡಿದ್ದಾರೆ, ಇವ್ರಿಗೆ ದುಡ್ಡು ಬಂದಿಲ್ಲ. ಇವರು ಒಬ್ರು ಇದರಲ್ಲಿ ಇದಾಗಿರೋದು.
ಇಡೀ ಪಂಚಾಯತಿಲಿ ಭ್ರಷ್ಟಾ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ.
ನಂದೊಂದು ನಂದು ಬಾತ್ರೂಮ್ ಸ್ಯಾಂಕ್ಷನ್ ಮಾಡಿಸ್ಕೊಂಬಂದು ಕೊಟ್ಟವರು ಗ್ರಾಮ ಪಂಚಾಯತ್ ಸದಸ್ಯರೇ. ಆಮೇಲೆ ಎಲ್ಲ ವರ್ಕ್ ಆರ್ಡರ್ ಎಲ್ಲ ಆಯಿತು. ಜಿ ಪಿ ಎಸ್ ಹುಡುಗಿನೇ ಬಂದು ಎರಡು ಸರಿ ಮಾಡ್ಕೊಂಡು ಹೋದ್ಲು, ಇವತ್ತಿಗೂ ಬಿಡಲಿಲ್ಲ.
ಮೂರು ಸತಿ ಬಂತು ಪಾಪ, ಮೂರು ಸತಿ ಬಂದಿತ್ತು.
ಕಾಮಗಾರಿ ಆಗಿದೆಯಾ?
ಹಾಂ, ಪ್ಲಂಬಿಂಗ್ ಎಲ್ಲ ಮುಗ್ದಿದೆ, ನಮ್ಮ ಕೆಲಸ ಎಲ್ಲ ಮುಗಿದಿದೆ,
ಕಾಮಗಾರಿ ಆಗಿದೆ.
ಕಾಮಗಾರಿ ಎಲ್ಲ ಆಗಿದೆ ಸರ್.
ಕಾಮಗಾರಿ ಎಲ್ಲ ಫಿನಿಶ್ ಮಾಡಿದ್ದೀನಿ. ಅದು ಅದು ವರ್ಕ್ ಆರ್ಡರ್ಗಿಂತ ಇವಾಗ ಪೆಂಡಿಂಗ್ ಬೇರೆ ಮೇಲೆ ಮಾಡ್ಕೊಳ್ಳ ಹುಡುಗಿ, ನಿಮ್ದು ಎರಡು ಸರಿ ಆಗಿದೆ, ಮೂರು ಸರಿ ಆಗಿದೆ ಅಂತೇಳಿ. ನಾನು ಈಗ ಬಂದರೆ ಆರು ವರ್ಷ ಆಗಿದೆ.
ಕಿಲಾಡಿ ಹುಡುಗಿ ಅವಳು.
ಹಾಂ, ಹ್ಞೂ ಹ್ಞೂ.
ಕಂಪ್ಯೂಟರ್ ಆಪರೇಟರ್ ಕಿಲಾಡಿ ಹುಡುಗಿ. ಓ ಎಜು ಟಿ ವಿಲಿ ಏನು ಮಾಡ್ತಾರ ಕಿಲಾಡಿ ಅಂತ ಒಂದು ತಲೆ.
ಸರ್, ಇಷ್ಟು ಭ್ರಷ್ಟಾಚಾರಕ್ಕೆಲ್ಲ ಮೂಲ ಕಾರಣ ಕಂಪ್ಯೂಟರ್ ಆಪ್ರೇಟ್ರು. ಅವರು ಹೊರಗುತ್ತಿಗೆ ಮೇಲೆ ಮಾಡ್ತಾ ಇರೋದು. ಇಂಥ ಈ ಈ ಹದಿನಾರು ಜನ ಮೆಂಬರಲ್ಲಿ ಒಬ್ಬ ಕಂಪ್ಯೂಟರ್ ಆಪ್ರೇಟರ್ನ ಕೆಲಸದಿಂದ ವಜಾ ಮಾಡಬೇಕು. ಯಾಕೆಂದರೆ ಕರ ಅವರೇನೆ ಮೇಯ್ನು, ಆಯಮ್ಮನೇ ಮೇಯ್ನ್ ಇದಕ್ಕೆಲ್ಲ.
ಸರ್, ಕಂಪ್ಯೂಟರ್ ಆಪರೇಟರ್ ಒಬ್ಬರೇ ಇಲ್ಲ,
ಯಾಕೆಂದರೆ ಎನ್ ಎಮ್ ಆರ್ ತೆಗೆಯೋದೇ ಅವರು, ಯಾರಿಗೆ ಹಾಕ್ಬೇಕು ಯಾರಿಗೆ ಹಾಕ್ಬಾರ್ದು ಪ್ರತಿಯೊಂದು ಅವ್ರಿಗೆ ಗೊತ್ತಿರೋದು. ಇಡೀ ಸ್ವರ್ಣಹಳ್ಳಿ ಪಂಚಾಯತಿ ತುಮಕೂರು ಡಿಸ್ಟಿಕಲ್ಲಿ ಅತಿ ಭ್ರಷ್ಟಾಚಾರ ನಡೆಯೋದು ಸ್ವರ್ಣಹಳ್ಳಿ ಪಂಚಾಯತಿಯಲ್ಲಿ.
ಪಂಚಾಯತ್.
ಅದು ಈ ಕಂಪ್ಯೂಟರ್ ಆಪ್ರೇಟ್ರಿಂದನೇ. ವರ್ಗಾವಣೆ ಮಾಡಿ, ಇಲ್ಲ ಕೆಲಸದಿಂದ ಅಮಾನತು ಮಾಡಿ ಅವ್ರನ್ನ ವಜಾ ಮಾಡಿ. ಯಾಕೆ ಅಂದರೆ ಸರ್ಕಾರದಲ್ಲಿ ಏನಾದರೆ ಸರ್ಕಾರದ ಹಣ ಬಡ ಫಲಾನುಭವಿಗಳು ತಲುಪಲಿ ಅಂತಲೇ ಈ ನರೇಗಾ ಸ್ಕೀಮ್ ತಂದಿದ್ದು. ನರೇಗಾದಲ್ಲಿ ನಾವು ವರ್ಕ್ ಮಾಡ್ತೀವಿ, ಅವ್ರಿಗೆ ನಾವು ಕೂಲಿ ಕೊಟ್ಟಿರ್ತೀವಿ ಮೊದಲೇ, ಆಮೇಲೆ ಅವ್ರ ಮನೆ ಹತ್ರ ನಾವು ಇಸ್ಕೊಂಬತ್ತೀವಿ. ನಾವು ಕೊಟ್ಟು ಫಲಾನುಭವಿಗೆ ದುಡ್ಡು ಹಾಕಲ್ಲ ಇವರು, ಇವ್ರಿಗೆ ಬೇಕಾದವ್ರಿಗೆ ಮಾಡ್ತಾರೆ.
ಇಷ್ಟು ಫಲ
ಅದರಲ್ಲೂ ಗಂಡ ಇಲ್ಲದೆ ಇರೋ ವಿಧವೆ ಇದೆ ಟಾರ್ಗೆಟ್, ಇವ್ರ ಮೈನ್ ಟಾರ್ಗೆಟ್.
ಗಂಡ ಇಲ್ದಿರೋ ಟಾರ್ಗೆಟ್.
ಈ ವಿಧವೆಯವ್ರನ್ನ ನೋಡಿ ನೋಡಿ ಅವ್ರ ಮನೆ ಕೇಳೋರಿಲ್ಲ ಸರ್.
ಹ್ಮ್.
ಆಮೇಲೆ ಸೀನಿಯರ್ ಸಿಟಿಸನ್ ಇವ್ರನ್ನೇ ಟಾರ್ಗೆಟ್ ಮಾಡಿ ಇವ್ರ ದುಡ್ಡನ್ನ ಹಾಕ್ಸ್ಕೊಳ್ಳೋದು.
ಗಂಡು ದಿಕ್ಕಿಲ್ದಿರ ಮನೆ.
ಇದಕ್ಕೆ ಹಿಂದೆಗಡೆ ಏನಾಗುತ್ತೆ, ಕೆಲವು ವಾಟರ್ ಮ್ಯಾನ್ ಹೆಂಡ್ತಿದ್ರಿಗೆ ಹಾಕಿದ್ದಾರೆ. ಇದರಲ್ಲಿ ಪಂಚಾಯತಿ ವರ್ಕರ್ನ ಮಿಸ್ಯೂಸ್ ಮಾಡ್ಕೋತಾರೆ. ಅಣ್ಣ ನೀನು ಒಂದು ಎನ್ ಎಮ್ ಆರ್ ಹಾಕಿದ್ದೀನಿ ದುಡ್ಡು ಮಾಡ್ಕೊಡು ಅಂತಾರೆ. ಬೈ ಮಿಸ್ಟೇಕ್ ಆಗ್ಬಂತು, ಅವ್ನು ಮಾಡ್ಕೊಂಬಂದು ಕೊಡ್ತಾನೆ. ಅವ್ನು ಯಾಕೆ ಅಂದರೆ ಬೆಳಗ್ಗೆ ಎದ್ದು ಇವ್ರಿಗೆ ಕಿರುಕುಳ ಕೊಡ್ತಾರಲ್ಲ. ಇದ್ರೇನಾಗಿದೆ, ಇಡೀ ಪಂಚಾಯತಿ ಒಂದು ಭ್ರಷ್ಟಾಚಾರದ ಕೂಪ ಆಗಿದೆ ಸರ್. ಇವ್ರಿಗೇನಾಗಿದೆ, ಇಲ್ಲಿ ಇ ಒ ಸಿ ಒ ಇವ್ರಿಗೆಲ್ಲ ಜೇಬಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ ಸರ್. ನಾವು ಅರ್ಜಿ ಕೊಟ್ಟು ಹತ್ತು ನಿಮಿಷಕ್ಕೆ ಡಸ್ಟ್ಬಿನ್ ಹಾಕ್ತೀವಿ. ಆಮೇಲೆ ಸರ್ಕಾರದ ಇದು ಏನಾಗುತ್ತೆ, ತಾಲೂಕಲ್ಲಿ ಯಾರಿಗೂ ಬೇಕಿಲ್ಲ. ಇಲ್ಲಿ ಸ್ವರ್ಣಹಳ್ಳಿ ಪಂಚಾಯತಿಲಿ ಏನಾದರೂ ಆಗ್ಬೋದು, ಎಲ್ಲರೂ ಅವ್ರ ಜೇಬು ತುಂಬಿಸ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಕೇಳಿ ಕೇಳಿ ಸಾಕಾಯಿತು. ಕೇಳಿದವ್ರಿಗೆ ನಿಮ್ದು ಮಾಡಿಲ್ವಾ ಅಂತಾರೆ. ನಮ್ದು ಆ ಥರ ಏನಾರಿದ್ರೆ ಹಗರಣ ತೊಗೊಂಬನ್ನಿ, ನಾವು ಪಬ್ಲಿಕಲ್ಲಿ ಹೇಳಿದ್ವಿ, ನಾವೇನಾದ್ರೆ ಕಟ್ಟಿದ್ರೆ ಬೆಳೆಯ ಕಟ್ತೀವಿ. ಇವ್ರು ವೇಣುಗೋಪಾಲ್ ಅಂತ.
ತಮ್ಮ ಹೆಸರು?
ಸರ್, ಇಲ್ಲಿ ಕಳ್ಳರು ಯಾರು ಒಬ್ಬರೇ ಕದಿಯಕ್ಕಾಗಲ್ಲ, ಒಂದ್ ಕೈ ಚಪ್ಪಾಳೆನ ಹೊಡೆಯೋದಕ್ಕೂ ಆಗಲ್ಲ ಸರ್, ಬರೀ ಕಂಪ್ಯೂಟರ್ ಆಪರೇಟರ್ ನಾವು ದೂರೋದಕ್ಕೂ ಆಗಲ್ಲ.
ಎಲ್ಲ ಸೇರಿ ಮಾಡಿರ್ತಾರೆ. ಪಂಚಾಯತ್ ಪಂಚಾಯತ್ ಇಡೀ ಪಂಚಾಯತಿ ಎಲ್ಲ ಸೇರಿ ಮಾಡಿದ್ದಾರೆ.
ಇಲ್ಲಿ ನಮ್ಮೂರ ಸಮಸ್ಯೆನ ಮೆಂಬರ್ಗಳು ಇರ್ತಾರೆ, ಕಂಪ್ಯೂಟರ್ ಆಪರೇಟರ್ ಇರ್ತಾರೆ, ಪಿ ಡಿ ಒನು ಇರ್ತಾರೆ. ಇವು ಎಲ್ಲರೂ ಸೇರಿ ಎಲ್ಲರ ಹೆಸರು ಇದು ಮಾಡಬೇಕು. ಬರೀ ಕಂಪ್ಯೂಟರ್ ಆಪರೇಟರ್ ಹೇಳಿ ಕಂಪ್ಯೂಟರ್ ಆಪರೇಟರಿಂದ ಏನು ಮಾಡೋದಕ್ಕಾಗಲ್ಲ. ಒಂದ್ ಕೈಲಿ ಚಪ್ಪಾಳೆ ಹೊಡೆಯೋದಕ್ಕಲ್ಲ, ಎಲ್ಲ ಸೇರೆ ಮಾಡಿರ್ತಾರೆ. ಸೊ ಇದು ಎಲ್ಲ ಈ ಈ ಹಗರಣ ಬಂದು ಎಲ್ಲ ಸೇರೆ ಮಾಡಿರೋದು. ಸೊ ಈ ಹಗರಣವನ್ನು ಇವೆಲ್ಲ ಪಬ್ಲಿಕ್ಕಿಗೆ ಗೊತ್ತಾಗಬೇಕು, ಇವ್ರು ಮಾಡಿರೋ ಏನೇನು ಕೆಲಸಗಳು ತನಿಖೆ ಆಗಬೇಕು. ನಮಗೆ ನಮಗೆ ಎಲ್ಲಿಂದ ಎಲ್ಲಿಂದ ಎಲ್ಲಿಗೆ ಹೋದ್ರು ನಮಗೆ ತನಿಖೆಗಾಗಿ ನಮ್ಗೆ ಯಾರು ಹೆಲ್ಪ್ ಮಾಡ್ತಾನೂ ಇಲ್ಲ, ರೆಸ್ಪಾನ್ಸೇ ಕೊಡ್ತಾ ಇಲ್ಲ ಒಬ್ರು ನಮಗೆ
ರೆಸ್ಪಾನ್ಸ್ ಮಾಡ್ತಾರೆ, ಪಿ ಡಿ ಒ ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಮತ್ತೆ ಇವಾಗೆ ನಾನು ಆಲೇ ಸುಮಾರು ಒಂದು ಎಂಟರಿಂದ ಹತ್ತು ಬಾರಿ ಕಾಲ್ ಮಾಡಿದ್ದೀನಿ, ರಿಸೀವ್ ಮಾಡಲ್ಲ.
ರೆಸ್ಪಾಂಡ್ ಇಲ್ಲ. ಆಫೀಸ್ಗೆ ಹೋದ್ರೆ ಈ ಸಾಹೇಬರು ಸಿಗೋದೇ ಇಲ್ಲ.
ಬನ್ನಿ ಅಂತಾರೆ, ಬಂದರೆ ತುಮಕೂರಲ್ಲಿ ಇದ್ದೀನಿ ಅಂತಾರೆ. ಅಲ್ಲಿ ಹೋದ್ರೆ ಆಫೀಸ್ ಹತ್ರ ಹೋದ್ರೆ, ತುರುವೇಕೆರೆ ಆಫೀಸ್ ಹತ್ರ ಹೋದ್ರೆ
ಆಮೇಲೆ ಪಂಚಾಯತಿನಲ್ಲಿ ನಾಲ್ಕೈದು ಸತಿ ಗ್ರಾಮ ಸಭೆ ಅಂತ ಕರೀತಾರೆ, ಡೇಟ್ ಅನೌನ್ಸ್ ಮಾಡ್ತಾರೆ, ಪಾಂಪ್ಲೆಟ್ ಹೊಡಿಸ್ತಾರೆ, ಹೊಡಿಸಿದಾರೆ, ಕ್ಯಾನ್ಸಲ್ ಮಾಡ್ತಾರೆ.
ಆಲ್ರೆಡಿ ಮೂರು ಸಲ ಗ್ರಾಮ ಸಭೆ ಕ್ಯಾನ್ಸಲ್ ಮಾಡಿದ್ದಾರೆ. ಇಲ್ಲಿದೆ ಗ್ರಾಮ ಸಭೆ ಮಾಡಿರೋದಕ್ಕೂ ಅವರು
ಪಬ್ಲಿಕ್
ಒಣಕೇರಲ್ಲಿ ಭ್ರಷ್ಟಾಚಾರ ಆಚೆಗೆ ಬರುತ್ತೆ ಅಂತ ಹೇಳಿ ಪಂಚಾಯತಿ ಗ್ರಾಮ ಸಭೆನ ಪಂಚಾಯತಿಯಿಂದ ಎರಡು ಸಾವಿರ ಮೂರು ಸಾವಿರ ಪಾಂಪ್ಲೆಟ್ ಹೊಡಿಸ್ತಾರೆ.
ಹೇಳಿ ಗ್ರಾಮ ಸಭೆನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ.
ಪಾಂಪ್ಲೆಟ್ ಹೊಡಿಸಿ ನಾಳೆ ಗ್ರಾಮ ಸಭೆ ನಂಗೆ ಕೋರಮ್ ಇಲ್ಲ, ಮೆಜಾರಿಟಿ ಇಲ್ಲ, ಅವರಿಲ್ಲ ಇವರಿಲ್ಲ ಅಂತೇಳಿ ಇವ್ರು ಬೇಕಾದ ಮೆಂಬರ್ಗಳು ಕುಂತ್ಕೊಂಡು ವಜಾ ಮಾಡ್ತಾರೆ.
ಕೋರಮ್ ಇಲ್ಲ, ಅದಿಲ್ಲ ಇದಿಲ್ಲ ಅಂತೇಳಿ ಕ್ಯಾನ್ಸಲ್ ಮಾಡ್ತಾರೆ. ಆಲೆ ಮೂರು ಸಲ ಕ್ಯಾನ್ಸಲ್ ಮಾಡಿದ್ರೆ ಎರಡೇ ಪತ್ರ ನನ್ನ ಹತ್ರ ಇರೋದು, ಇನ್ನೊಂದು ಪತ್ರ ಇಲ್ಲ.
ಸರ್ಕಾರದ ಹಣ ದುರುಪಯೋಗ ಮಾಡ್ಕೋತಾರೆ.
ಇದು ಎಷ್ಟು ಫೋಲ್ ಆಗಿದೆ ನೋಡಿ ಸರ್ಕಾರದ ಹಣ.
ನಮ್ಮೂರಿನಲ್ಲಿ ಒಬ್ಬ ಮಣ್ಣು ಹೊಡೆದ ಗೌರ್ಮೆಂಟ್ ಜಾಗಕ್ಕೆ ಸಿಮೆಂಟ್ ರೋಡ್ ಮೇಲೆ. ಆ ಸಿಮೆಂಟ್ ರೋಡ್ ಮಣ್ಣು ತೆಗ್ಸೋದಕ್ಕೆ ನಾವು ಅರ್ಜಿ ಕೊಟ್ವಿ. ಅದನ್ನ ಎಂಟು ಏಳು ಏಳು ಸಾವಿರ ರೂಪಾಯಿ ಬಿಲ್ ಮಾಡ್ಕೊಂಡ್ರು. ಆದ್ರೆ ಆ ಮಾಡಿದಂತ ಅಪರಾಧನ ಯಾರು ಅದಕ್ಕೆ ತನಿಖೆಗೂ ಮಾಡಲಿಲ್ಲ, ಅವನಿಗೆ ಪನಿಷ್ಮೆಂಟ್ ಅನ್ನೋದಕ್ಕೆ ಏನು ಕ್ರಮ ಅನ್ನೋದು ಆಗಲಿಲ್ಲ.
ಅವ್ರಿಗೆ ಕ್ರಮನೂ ತಗೊಂಡಿಲ್ಲ.
ಇಲ್ಲೇ ಬಂದ್ರಲ್ಲ ಸರ್ ನಿಮ್ಮ ಸ್ನೇಹಿತರು. ಹಾಂ.
ಸಾಕು ಸರ್.
ಬಂದ್ರು ಬಂದ್ರು.